ವರ್ಷದ ಟ್ರಗಲ್ ಸರ್ ನಂದಿದೆ ಒಂದ್ ಸಾರಿಗಮ್ ಯಾಕೆ ಬರ್ಬೇಕು ಅಂತ ಅನ್ಕೊಂಡ್ರಿ ದಂಡಿ ಮಠ ಎ ಹೋಗೋದು ಏನಾರ ಒಂದು ಗೆದ್ದ ಹೋಗೋದನ್ನು ಮೂರ್ ಅದ್ರ ಒಳಗ ನನಗೆ ಎಷ್ಟಾಗುತ್ತೋ ಅಷ್ಟು ಸಂಗೀತನ ಕಲಿತು ಹೋಗ್ಬೇಕಂತ ಒಂದ್ ಆಸೆ ಐತ್ರಿ ಸರ್ ಟೀ ಬಡಿತಾರ ಒಟ್ಟ ಮನೆಗೆ ಹೋಗಿ ನಟಗ ಮಾಡತಿ ಸಂಸಾರ ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ದೂರ ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ದೂರ ಕನಸಿನಾಗ ಕರೆದಂಗ ಕತಿ ಆ ಸಾಂಗ್ ಸರ್ ಅದ ಬಹಳ ಚೆನ್ನಾಗಿ ಓಡೈತ್ರಿ ಸರ್ ಬಹಳ ಖುಷಿ ಆಕತ್ರಿ ಒಂದ್ ಒಂದಿನ ಒಬ್ಬೊಬ್ರು ಸಾಂಗ್ ಓಡೋದನ್ನ ನೋಡಿ ನಾವು ಇವತ್ತಾದ್ರೂ ಈ ತರ ಮಾಡಬೇಕಲ್ಲ ಅಂತ ಬಹಳ ಎಂಟು ವರ್ಷದ ಟ್ರಗಲ್ ಸರ್ ನಂದಿದೆ ನಾನು ಒಂದು ಬೇರೆದವ್ರಿಗೆ ಮಾಡಿಕೊಟ್ಟು ನಾನು ಒಂದು ಯೂಟ್ಯೂಬ್ ಮಾಡ್ಕೊಂಡು ಯಾವತ್ತ ನನ್ನ ಜರ್ನಿ ನಾನು ಸ್ಟಾರ್ಟ್ ಮಾಡಿ ಅಲ್ಲ ಆಕ್ಚುಲಿ ನೀವ್ ಏನ್ ಓದಿದ್ರೆ ಇಷ್ಟೊಂದು ಹಾಡುಗಳನ್ನ ಬರೀತಿದಿರಲ್ಲ ನನ್ಗೊಂದು ಒಂದು ಕುತೂಹಲ ಸರ್ ಏನ್ ಓದಿರೋದೇ ನೀವು ಮೂರನೇ ಕ್ಲಾಸ್ ವಾ ಸೋ ಹಸರ್ ನೀವು ಹಿಂಗೆ ಮುಂದೆ ಹತ್ತನೇ ಕ್ಲಾಸ್ ಸಿಲಬಸ್ ಅಲ್ಲಿ ನಿಮ್ಮ ಹೆಸರು ಇರುತ್ತೆ ನಿಮ್ಮ ಬಗ್ಗೆ ಏನಾದೋ ಓದೋಣಾ ಬಿಡ್ರಿ ಅಣ್ಣ ನನಗೆ ಪ್ರಶ್ನೆ ನೀವು ಸಾರಿಗೆಮಪ್ಪಗೆ ಯಾಕೆ ಬರಬೇಕು ಅಂತ ಅನ್ಕೊಂಡ್ರಿ ಆಯ್ತು ಸಾಕು ಓರ್ತೀನಿ ಹೇಳ್್ರಿ ಸರ್ ದಾಂಡಿ ಮತ್ತೆ ಎತ್ತ ಹೋಗೋದು ಏನಾರ ಒಂದು ಗೆದ್ದ ಹೋಗೋದನ ಆಯ್ಯೋ ಲವ್ಲಿ ವೇಳೆ ಆದ್ರೆ ನಾವು ಬೇರೆ ಬೇರೆ ಪ್ರಕಾರದ ಹಾಡುಗಳನ್ನು ಹಾಡ್ತೀರಾ ಅಥವಾ ನಿಮ್ದು ಮಾತ್ರ ಹಾಡ್ತೀರಾ ನನಗೆ ಕಲಿಬೇಕನ್ನೋ ಹವ್ಯಾಸ ಬಹಳ ಐತ್ರಿ ಸರ್ ಏನಾದ್ರು ನನಗ ಸಂಗೀತ ಗುರುಗಳು ಅಂತೂ ಇಲ್ಲ ಇಲ್ಲಿ ಮೂರು ತಿಂಗಳು ನಾ ಇರ್ತೀನಲ್ಲ ಅದ್ರೊಳಗ ನನಗೆ ಎಷ್ಟಾಗುತ್ತೋ ಅಷ್ಟು ಸಂಗೀತನ ಕಲಿತು ಹೋಗಬೇಕಂತ ಒಂದ್ ಆಸೆ ಐತ್ರಿ ಸರ್ ಸರ್ ತಾವು ಸ್ಪರ್ಧೆಯಲ್ಲಿ ಇದ್ದೀರಾ ಮಿಕ್ಕ ಎರಡು ತೀರ್ಪುಗಾರರ ತೀರ್ಪಿನ ಮೇಲೆ ನಿಮ್ಮ ಭವಿಷ್ಯ ಈ ಕಾರ್ಯಕ್ರಮದಲ್ಲಿ ಮುಂದುವರಿಯುತ್ತೆ ಆದರೆ ನೀವು ಬಹಳ ಸೊಗಸಾದ ಒಂದು ಟ್ಯಾಲೆಂಟ್ ಥ್ಯಾಂಕ್ ಯು ಒಳ್ಳೆ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಈ ಉತ್ತರ ಕರ್ನಾಟಕದಲ್ಲಿ ನಾನ್ ಅಬ್ಸರ್ವ್ ಮಾಡಿದ ಈಸಿ ತುಂಬಾ ರಾ ಆಗಿ ಇಟ್ಟಿರ್ತಾರೆ ಅಂಡ್ ಅವ್ರಿಗೆ ಮಾತ್ರ ಅದು ಈಸಿ ಆಗಿ ಅದು ಸೋ ನೈಸ್ ಸೋ ನೈಸ್ ಅಂತ ಒಂದು ವರ್ಡ್ ಎಷ್ಟು ಚೆನ್ನಾಗಿ ಬಂದ್ ಕೂರ್ಸಿದ್ರಿ ನಮಗೆ ಅಯ್ಯೋ ಈ ವರ್ಡ್ ನಮ್ ಕಾಣಿಸ್ದೆ ಹೋಗ್ಬಿಡ್ತಲ್ಲ ಎಷ್ಟು ಕಮರ್ಷಿಯಲ್ ವರ್ಡ್ ಅಂತ ತುಂಬಾ ಚೆನ್ನಾಗಿತ್ತು ಬಾಳು ಬೆಳಗಿನವ್ರೆ ಈಗ ನೀವು ಅಕಸ್ಮಾತ್ ಸೆಲೆಕ್ಟ್ ಆದ್ರಿ ಸರ್ ಆ ಖುಷಿನಲ್ಲಿ ಬರ್ದ್ರೆ ಯಾವ ತರ ಸರ್ ಬರೀಬಹುದ ಈಗ ತುಂಬಾ ಟೈಮ್ ತಗೊಳುತ್ತಾ ಒಂದು ಟ್ಯೂನ್ ಹೇಳ್ರಿ ಸರ್ ಬರ್ತೇನೆ ಕಣ್ಣು ಹೊಡೆಯಾಕ ತಗೋತೀರಾ ಹಾ ಸರ್ ಓಕೆ ನಿನ್ನ ನೋಡಿ ಹಣ ಪೇಪರ್ ಪೆನ್ ಬೇಕು ಅಂದ್ರೆ ಕೊಡ್ತೀವಿ ಬೇಡ ಓಕೆ ೈನ್ಗಳನ್ನ ಮಾತ್ರ ಬರ್ತೀನಿ ಆರಾಮ್ ಆಗಲ್ಲ ಆರಾಮ್ ಆಗ್ಬಾರ ಬೆಂಗಳೂರಿಗೆ ಬಂದೀನಿ ಆಡೂಷನ್ದಾಗ ಗೆದ್ದೀನಿ ಬೆಂಗಳೂರಿಗೆ ಬಂದೀನಿ ಆಡೂಷನ್ದಾಗ ಗೆದ್ದೀನಿ ಕಪ್ಪ ಮಾತ್ರ ವಯಸ್ಸೋಯ್ತೀನಿ कर <laughs>